ಎಲ್ಲರಿಗೂ ನಮಸ್ತೆ. Sowmya Suresh ಆಚಾರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸೌಮ್ಯ. ಎಲ್ಲರಿಗೂ ನಿತ್ಯ ಪ್ರಾರ್ಥನಾ ಸ್ತೋತ್ರದ ಲೋಕಕ್ಕೆ ಸ್ವಾಗತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. vachana Sri Devi ಮಹಾತ್ಮೆ 1ನೆಯ ಅಧ್ಯಾಯ. ತ್ರಿಮೂರ್ತಿಗಳಿಂದ ದೇವಿ ಸ್ತುತಿ. ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ನೈಮಿಷಾರಣ್ಯದಲ್ಲಿ ಸಮಾವೇಶಗೊಂಡಿದ್ದ ಶೌನಕಾದಿ ಮಹರ್ಷಿಗಳು ಸೂತ ಪುರಾಣಿಕರನ್ನು ಆದರದಿಂದ ಸತ್ಕರಿಸಿ ಬರಮಾಡಿಕೊಂಡಿದ್ದರು. ಆಗ ಶೌನಕರು ಸೂತರನ್ನು ಕುರಿತು, ಹೇ ಮುನಿವರ್ಯ, ನಮಗೆ ದೇವಿ ಮಹಾತ್ಮೆಯನ್ನು ಶ್ರವಣ ಮಾಡುವ ಆಪೇಕ್ಷೆಯಾಗಿದೆ. ಕೃಪೆ ಮಾಡಿ ಪರಮ ಪವಿತ್ರವಾದ ಆ ಮಹಿಮೆಯನ್ನು ನಿರೂಪಿಸಿ ಎಂದು ಭಕ್ತಿಯಿಂದ ಪ್ರಾರ್ಥಿಸಿದರು. ಶೌನಕರ ಪ್ರಾರ್ಥನೆಯನ್ನು ಮನ್ನಿಸಿದ ಸೂತರು ಮುನಿಗಳ ಮೇಲಿನ ವಾತ್ಸಲ್ಯದಿಂದಲೂ ಲೋಕ ಕಲ್ಯಾಣಕ್ಕಾಗಿಯೂ ಪರಮಾನಂದದಿಂದಲೂ ಭಕ್ತಿಯಿಂದಲೂ ಪರಶಿವನ ನೆಚ್ಚಿನ ಭೃತ್ಯನಾದ ನಂದಿಕೇಶ್ವರನಿಗೆ ಸಾಕ್ಷಾತ್ ಶಿವನೇ ಹೇಳಿದ ದೇವಿ ಮಹಾತ್ಮೆಯನ್ನು ಸಂತೋಷದಿಂದ ನಿರೂಪಿಸಲು ಪ್ರಾರಂಭಿಸಿದರು. ಈ ಪರಮ ಪಾವನವಾದ ಕಥೆಯನ್ನು ಪಾರಾಯಣ ಮಾಡಿದವರಿಗೂ ಕೇಳಿದವರಿಗೂ ಸಕಲ ಸೌಭಾಗ್ಯಗಳು ಸಿದ್ಧಿಸುತ್ತವೆ ಹಾಗೂ ಅವರ ಸರ್ವಾಭಿಷ್ಟ ಸಿದ್ಧಿಯಾಗುತ್ತದೆ ಎಂದು ಹೇಳಿದ ಸೂತ ಪುರಾಣಿಕರು ಭಗವಾನ್ ಶಂಕರನ ಆವಾಸ ಸ್ಥಾನವಾದ ಕೈಲಾಸ ಪರ್ವತವನ್ನು ಮೋಹಕವಾಗಿ ವರ್ಣಿಸಿದರು. ಕೈಲಾಸದ ವರ್ಣನೆ. ರಜತಾದ್ರಿ ಎನಿಸಿದ ಕೈಲಾಸ ಪರ್ವತದ ಪ್ರದೇಶವು ಅಲ್ಲಲ್ಲಿ ಕಾಣುವ ಸಿಹಿ ನೀರಿನ ಜರಿಗಳು, ಹೆಬ್ಬಂಡೆಗಳು, ಪಾತಗಳು, ಹಸಿರು ಹುಲ್ಲುಗಾವಲು, ದಟ್ಟವಾಗಿ ಹರಡಿರುವ ವನಸಂಪತ್ತು ಎಷ್ಟು ನೋಡಿದರೂ ಕಣ್ಮನ ತಣಿಯುವಷ್ಟು ಸುಂದರವಾಗಿದೆ. ಸಿಂಹ, ಶರಭ, ಶಾರ್ದೂಲ ಮೊದಲಾದ ವನ್ಯಮೃಗಗಳು, ನವಿಲು, ಮೊಲ, ಜಿಂಕೆ ಮೊದಲಾದ ಪ್ರಾಣಿಗಳು ಸ್ವೇಚ್ಛೆಯಿಂದ ಇಲ್ಲಿ ಓಡಾಡುತ್ತವೆ. ಅನೇಕ ಸಿದ್ಧರು, ಸಾಧ್ಯರು, ಯಕ್ಷರು, ಕಿಂಪುರುಷರು ಇಲ್ಲಿ ಸಂತೋಷದಿಂದ ಸಂಚರಿಸುತ್ತಾರೆ. ಹಲಸು, ಮಾವು, ತೆಂಗು, ಬಾಳೆ, ಜಂಬು, ಜಂಬೀರ, ನಿಂಬೆ ಮೊದಲಾದ ಫಲಗಳಿಂದ ತುಂಬಿ ನಿಂತ ಮರಗಳು, ಆಕಾಶದೆತ್ತರಕ್ಕೆ ಬೆಳೆದು ನಿಂತ ತಾಳೆ ಮರಗಳು ಇಲ್ಲಿನ ಸೌಂದರ್ಯಕ್ಕೆ ಮೆರಗು ಕೊಟ್ಟಿವೆ. ಪಕ್ಷಿಗಳ ಇಂಚರ, ಕೋಗಿಲೆಗಳ ಮಧುರಗಾನ, ನವಿಲುಗಳ ಲಾಸ್ಯ, ಕಪಿಗಳ ತುಂಟಾಟ, ಗಿಳಿಗಳ ಹಾರಾಟ ಇವುಗಳಿಂದ ರಜತಾದ್ರಿಯು ದಿವ್ಯ ಶೋಭೆಯಿಂದ ಕಂಗೊಳಿಸುತ್ತಿದೆ.
ಇಲ್ಲಿನ ಪಶುಪಕ್ಷಿಗಳು, ಮೃಗಪ್ರಾಣಿಗಳು ತಮ್ಮ ಸಹಜ ವೈರವನ್ನು ಮರೆತು ಸ್ನೇಹದಿಂದ ಬಾಳುತ್ತಿವೆ. ಹುಲಿಗಳ ಮಧ್ಯೆ ಹಸು, ಮುಂಗೂಸಿಗಳ ಮಧ್ಯೆ ಸರ್ಪ ನೆಮ್ಮದಿಯಿಂದ ಇಲ್ಲಿ ಬಾಳುತ್ತವೆ. ಎಲ್ಲಿಯೂ ಶತ್ರುತ್ವ, ಕೋಪ, ಅಸೂಯೆಗಳ ಸುಳಿವೇ ಇಲ್ಲ. ಅನೇಕ ಜ್ಞಾನಿಗಳು ಪರಬ್ರಹ್ಮ ಸಾಕ್ಷಾತ್ಕಾರಕ್ಕಾಗಿ ಧ್ಯಾನ ತಪಸ್ಸುಗಳನ್ನು ಕೈಗೊಂಡು ಕಂದಮೂಲಗಳನ್ನು ಸೇವಿಸುತ್ತಾ ತಪೋಮಗ್ನರಾಗಿದ್ದಾರೆ. ಸಾವಿರಾರು ಗಾವುದ ಪ್ರದೇಶದ ಕಂದಕಗಳು, ಕೋಟೆಗಳು, ಒಳಕೋಟೆಗಳು, ಸಜ್ಜೆಗಳು, ನವರತ್ನ ಖಚಿತವಾದ ಕಟ್ಟಡಗಳು, ಹೊಳೆಯುವ ಮುತ್ತಿನ ತೋರಣಗಳು ರಜತಾದ್ರಿಯ ಸೊಬಗನ್ನು ಅದ್ವಿತೀಯವನ್ನಾಗಿ ಮಾಡಿದೆ. ಇಲ್ಲಿ ಪೇಟೆಗಳಿವೆ, ರಾಜಮಾರ್ಗವಿದೆ, ಪುಣ್ಯವಂತರು ವಾಸಿಸುವ ಮನೆಗಳಿವೆ. ಮನೆ ಮನೆಗಳಲ್ಲೂ ಕೈತೋಟಗಳು, ಸುಂದರ ಸರೋವರಗಳು, ಪದ್ಮವನಗಳು, ಸರೋವರದಲ್ಲಿ ಈಜಾಡುವ ಹಂಸಪಕ್ಷಿಗಳು ಈ ಪ್ರದೇಶದ ಸೌಂದರ್ಯವನ್ನ ನೂರ್ಮಡಿಗೊಳಿಸಿದೆ. ಅಮೂಲ್ಯವಾದ ಒಡವೆಗಳಿಂದಲೂ ಪರಿಮಳ ಹಾಗೂ ಅಲಂಕೃತರಾಗಿ ಸೌಭಾಗ್ಯವತಿಯರು ಶಿವದರ್ಶನವನ್ನು, ಆತನ ದಿವ್ಯ ನಾಮಸ್ಮರಣೆಯನ್ನು ಮಾಡುತ್ತಾ ಆನಂದದಿಂದ ಪುಣ್ಯವಂತರು ವಾಸಿಸುವ ಆ ಮನೆ ಮನೆ ಮನೆಯಲ್ಲೂ ಐರಾವತ, ಉಚ್ಚೈಶ್ರವ, ವಜ್ರಾಯುಧ, ಚಿಂತಾಮಣಿ, ಕಲ್ಪವೃಕ್ಷಗಳು ಇದ್ದು ಮುತ್ತು ಮಾಣಿಕ್ಯಗಳ ತೋರಣಗಳಿಂದ ಅಲಂಕೃತವಾದ ಮನೆಗಳಲ್ಲಿ ಕಾರಂಜಿ, ಬಾವಿಗಳು, ಉಪವನಗಳು, ಆ ಉಪವನಗಳಲ್ಲಿ ಸುಂದರವಾದ ಕೊಳಗಳು, ಆ ಸುಂದರ ಕೊಳಗಳಲ್ಲಿ ಕಮಲ, ನೈದಿಲೆ ಪುಷ್ಪಗಳ ನಡುವೆ ಶ್ವೇತಹಂಸಗಳು ಇದ್ದುದೇ ಅಲ್ಲದೆ ಉಪವನದಲ್ಲಿನ ಬಗೆ ಬಗೆಯ ಮರಗಳು, ಪುಷ್ಪಗಳು, ಹಣ್ಣುಗಳು ತುಂಬಿ ಜಗ್ಗುತ್ತಿರುವ ಆ ವೃಕ್ಷ ಸಮೂಹ ನಯನ ಮನೋಹರವಾಗಿದ್ದವು. ಅಲ್ಲಿನ ಉಪವನದ ವೈಭವ ವರ್ಣಿಸಲು ಸುಲಭವಲ್ಲದಿರುವಾಗ ಇನ್ನು ವಾಸಗೃಹಗಳನ್ನಂತೂ ವರ್ಣಿಸಲು ವಿಶೇಷ ಶೋಧಕರೇ ಬೇಕು. ಪಚ್ಚೆಯಿಂದ ಮಾಡಿದ ಜಗುಲಿಗಳು, ವಜ್ರವನ್ನು ಕೊರೆದು ರೂಪಿಸಿದ ಕಂಬಗಳು, ಪುಷ್ಯರಾಗದ ತೊಲೆಗಳು, ಗೋಮೇಧಿಕದಿಂದ ಕಡೆದ ಕಂಬದ ಶಿಖರಗಳು, ವೈಢೂರ್ಯದ ಬೆಲಕಗಳು, ಪಚ್ಚೆಯಿಂದ ಮಾಡಿದ ಚೊಕ್ಕ ಚೌಕಟ್ಟುಗಳು ಅಲ್ಲಿನ ವಾಸಗೃಹದ ಶೋಭೆಯನ್ನು ವೃದ್ಧಿಸಿ ನೋಡುಗರ ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡುತ್ತಿತ್ತು. ಇಂತಹ ವೈಭವೋಪೇತವಾದ ಗೃಹಗಳಲ್ಲಿ ವಾಸ ಮಾಡುವ ಪುಣ್ಯವಂತರು ಜವ್ವಾಜಿ, ಪನ್ನೀರು, ಕಸ್ತೂರಿ, ಸುವರ್ಣ ಪುಷ್ಪ, ಕುಂಕುಮದ ಸಾರಿಣಿ, ಕಿಗ್ಗರಿಣಿ ಗಂಧಗಳಿಂದ ಮಂಗಳಕರನಾದ ಭಗವಾನ್ ಶಂಕರನನ್ನು ಪೂಜಿಸಿ ಕೃತಾರ್ಥರಾಗಿದ್ದರು.
ಮನೋಹರವಾದ ಆ ಶಿವಪುರಿಯ ರಾಜಮಾರ್ಗವು ಸದಾ ಜನಜಂಗುಳಿಯಿಂದ ಕೂಡಿ ಕುದುರೆ, ಆನೆ, ರಥ, ಪಲ್ಲಕ್ಕಿಗಳ ಓಡಾಟ ಸುಗಮವಾಗಿತ್ತು. ಶಿವನ ದರ್ಶನಾರ್ಥವಾಗಿ ಬರುವವರ ಸಂಖ್ಯೆ ಹೆಚ್ಚಾಗಿ ಅದರಿಂದ ಆ ಶಿವಪುರಿಯ ಪ್ರಭೆ ಇಮ್ಮಡಿಸಿತ್ತು. ಭಗವಾನ್ ಶಂಕರನ ಸಭಾಭವನ. ಶಿವಪುರಿಯೇ ಇಷ್ಟು ಸೊಗಸಾಗಿರುವಾಗ ಇನ್ನು ಭಗವಾನ್ ಶಂಕರನ ಸಭಾಭವನ ಇನ್ನೆಷ್ಟು ಮನೋಹಕವಾಗಿರಬಹುದೆಂದು ಕಲ್ಪಿಸಿಕೊಳ್ಳಿ. ಭಾಗ್ಯ ಸಭಾಭವನ 11,000 ಯೋಜನೆಯಷ್ಟು ವಿಸ್ತಾರವಾಗಿದ್ದು ನವರತ್ನ ಕಾಂತಿಯಿಂದಾಗಿ ಆ ಪ್ರದೇಶವೆಲ್ಲ ಕೋಟಿ ಸೂರ್ಯ ಪ್ರಕಾಶದಿಂದ ಪ್ರಜ್ವಲಿಸುತ್ತಿತ್ತು. ಕೈಗಳಲ್ಲಿ ಖಡ್ಗ, ಹಲಗೆ, ಗದೆಗಳನ್ನು ಹಿಡಿದು ಕೆಂಪು ನೇತ್ರಗಳಿಂದಲೂ ಮೀರಿದ ಮೀಸೆ, ವೀರಜಡೆ ಹಾಗೂ ದೇಹಕ್ಕೆ ಪೂಸಿದ ವಿಭೂತಿಯಿಂದ ಶೋಭಿತರಾದ ಘೋರ ರೂಪಿನ ಹಾಗೂ ಶಿವನಿಗೂ ಸಮಾನರಾದ ದ್ವಾರಪಾಲಕರು ಸಭಾಭವನದ ದ್ವಾರಗಳ ರಕ್ಷಣೆ ಮಾಡುತ್ತಲಿದ್ದರು. ಶಿವನು ವಟವೃಕ್ಷದ ಮೂಲದಲ್ಲಿ ವಿರಾಜಮಾನನಾಗಿದ್ದನು. ಯಕ್ಷ, ಕಿನ್ನರ, ಕಿಂಪುರುಷರು, ಸಿದ್ಧ ಸಿದ್ಧ ವಿದ್ಯಾಧರರು, ಗಂಧರ್ವರು, ಪ್ರಮಥಗಣಗಳು, ದೇವಾನುದೇವತೆಗಳು ಆಸೀನರಾಗಿದ್ದ ಈ ಸಭೆ ಅತ್ಯಂತ ಶೋಭಾಯಮಾನವಾಗಿದ್ದಿತು. ವಿನಾಯಕ, ವೀರಭದ್ರ, ಷಣ್ಮುಖರು ಸಭೆಯ ಮುಂದೆ ತಮ್ಮ ದಿವ್ಯ ತೇಜಸ್ಸಿನಿಂದ ಕಂಗೊಳಿಸುತ್ತಾ ಕುಳಿತಿದ್ದರು. ನಾರದ, ತುಂಬುರರು ದಿವ್ಯ ಗಾನದಿಂದ ಸಭೆಯನ್ನು ರಂಜಿಸುತ್ತಿದ್ದರು. ಭೃಂಗಿಯು ನಾಟ್ಯವಾಡಿದರೆ ನಂದಿಯು ಮದ್ದಲೆಯನ್ನು ಬಾರಿಸುತ್ತಿದ್ದನು. ವೇದ, ಉಪನಿಷತ್ತು, ಪುರಾಣಗಳು ಸಾಕಾರ ರೂಪದಿಂದ ಶಿವಮಹಿಮೆಯನ್ನು ಪೊಗಳುತ್ತಿದ್ದವು. ಶಿವಸಾರೂಪ್ಯರಾದ ಅನೇಕರು ಅಲ್ಲಿದ್ದರು. ನೀಲಕಂಠನಾದ ಶಿವನು ಪಾರ್ವತಿಯೊಡನೆ ಅವರ ಸೇವೆಯನ್ನು ಕೈಗೊಳ್ಳುತ್ತಲಿದ್ದರು. ಸರ್ವಮಂಗಳೆ ಎನಿಸಿದ ಗೌರಿಯು ಆಗ ಶಿವನಿಗೆ ಆರತಿಯನ್ನು ಬೆಳಗುತ್ತಾ, ಜಯ ಜಯ ಶಿವಶಂಕರ ಸತ್ಯಸ್ವರೂಪ ಸನಾತನ ಜಗದೀಶ, ನಿನಗೆ ಜಯವಾಗಲಿ ಎಂದು ಜಯಘೋಷ ಮಾಡಿದ್ದಳು. ಆತನಿಗೆ ಪ್ರದಕ್ಷಿಣೆ ಮಾಡಿ ಆನಂದದಿಂದ ಆತನ ಜಗನ್ಮೋಹಕ ರೂಪಕ್ಕೆ ಬೆರಗಾಗಿ ಮಾತಾಡದೆ ನಿಂತಳು. ಆಗ ಶಿವನು ನಸುನಗುತ್ತಾ ತನ್ನ ಎಡತೊಡೆಯ ಮೇಲೆ ಕುಳ್ಳರಿಸಿಕೊಂಡನು. ಇದೇ ದೇವದುಂದುಂಬಿ ಮೊಳಗಿತು. ಭಕ್ತರು ಪುಷ್ಪವೃಷ್ಟಿಗೈದರು, ಹಿತವಾಗಿ ಗಾಳಿಯನ್ನು ಬೀಸಿದರು. ಶಿವಸಭೆಯು ಸಂಭ್ರಮ ಕೋಲಾಹಲಗಳಿಂದ ರಮ್ಯವಾಗಿತ್ತು. ಆಗ ನಂದೀಶ್ವರನು ತನ್ನ ಮದ್ದಲೆಯನ್ನು ಕೆಳಗಿಟ್ಟು ಶಿವನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ನಿಂತನು. ಪರಶಿವನು ಆತನನ್ನು ನೋಡಿ, ನಂದಿ, ಏನು ನಿನ್ನ ಆಸೆ ಹೇಳು ಎಂದು ನಸುನಕ್ಕು ಕೇಳಿದನು. ನಂದಿಯು ಪರಮ ಭಕ್ತಿಯಿಂದ, ಹೇ ಕರುಣಾಮಯಿ ಶಂಕರ, ನನಗೆ ದೇವಿ ಮಹಾತ್ಮೆಯನ್ನು ಕೇಳುವ ಆಸೆಯುಂಟಾಗಿದೆ. ದಯಮಾಡಿ ಆ ದಿವ್ಯ ಮಹಿಮೆಯನ್ನು ಹೇಳಿ ನನ್ನನ್ನು ಉದ್ಧರಿಸು ಎಂದು ಪ್ರಾರ್ಥಿಸಿದನು. ದೇವಿ ಮಹಿಮೆ. ನಂದೀಶ್ವರನ ಪ್ರಾರ್ಥನೆಯಂತೆ ಶಿವನು ಶ್ರುತಿಸಾರವೆನಿಸಿದ ದೇವಿ ಮಹಾತ್ಮೆಯನ್ನು ಎಲ್ಲರೂ ಕೇಳುವಂತೆ ನಿರೂಪಿಸತೊಡಗಿದನು. ಪರಬ್ರಹ್ಮ ಶಕ್ತಿಯಲ್ಲಿ ಚಿತ್ಶಕ್ತಿ ಹಾಗೂ ಮಾಯೆ ಇವು ಅಗ್ನಿಯೊಳಗೆ ಉರಿಯು ಪ್ರಜ್ವಲಿಸುವಂತೆ ಜನಿಸಿದವು. ಹೊಗೆಯಂತೆ ಮಾಯೆಯು ಆವರಿಸಿತು. ಚಿತ್ಶಕ್ತಿಗೆ ಚೈತನ್ಯವೆಂತಲೂ ಹೇಳುತ್ತಾರೆ. ಮಸಕಾದ ವಿದ್ಯೆಗೆ ಮಾಯೆ ಎನ್ನುತ್ತಾರೆ. ಮಾಯೆಯು ವಿದ್ಯೆ ಅವಿದ್ಯೆ ಎಂದು ಎರಡು ಭಾಗವಾಗಿ ಕರಿಯ ಹೊಗೆಯ ರೂಪದಲ್ಲಿ ಅವಿದ್ಯೆಯು, ಬಿಳಿಯ ಹೊಗೆಯ ವಿದ್ಯೆ ಎಂತಲೂ ಹೊರಟವು. ಇವೆರಡರಲ್ಲಿ ಜೀವಾತ್ಮ ಪರಮಾತ್ಮರು ಗೋಚಾರವಾದರು. ಈಶ್ವರ ಪರಮಾತ್ಮನೆಂದರೆ ಜಗದಾಕಾರವಾದ ಎಲ್ಲ ಕಡೆ ವ್ಯಾಪಿಸಿರುವ ವಿರಾಟ್ ರೂಪವೇ ಆಗಿದೆ. ಸತ್ವ ರಜ ತಮೋ ಗುಣಗಳು ಲಕ್ಷ್ಮೀ ಸರಸ್ವತಿ ಕಾಳಿ ರೂಪಗಳಾದವು. ಸತ್ಯ ಶಮ ಧಮ ದಯೆ ಶಾಂತಿ ಅಣಿಮ ಲಘಿಮ ಗರಿಮ ಪ್ರಾಪ್ತಿ ಪಾಕಾಮ್ಯ ಈಶಿತ್ವ ವಶಿತ್ವ ಮಹಿಮ ಮೊದಲಾದ ಅಷ್ಟಸಿದ್ಧಿಗಳು ಶ್ರುತಿವಾರ್ಚಕ ಜೈನ ಬೌದ್ಧ ಪಾಶುಪತ ವೈಷ್ಣವ ಈ ಆರು ಮತಗಳು ವಿದ್ಯೆ ಎನಿಸಿವೆ. ಪ್ರಕಾಶಮಾನವಾದ ತೇಜೋರೂಪವಾದ ಚೈತನ್ಯ ಸಕಲರಿಗೂ ರಾಜಸ್ವರೂಪಳಾದ ರಾಜರಾಜೇಶ್ವರಿ ಈಕೆಯೇ ನಿಜವಾದ ಪರಬ್ರಹ್ಮ ವಸ್ತು ಎನಿಸಿದ್ದಾಳೆ. ಶಿವನು ಮತ್ತೆ ಹೇಳಿದನು, ನಂದಿ, ಈಕೆಯೇ ತ್ರಿಗುಣ ರೂಪಿಗಳಾದ ತ್ರಿಮೂರ್ತಿಗಳಿಂದ ವರವನ್ನಿತ್ತವಳು. ಮಧುಕೈಟಭ ಮಹಿಷಾಸುರ ಶುಂಭ ನಿಶುಂಭಾದಿ ದೈತ್ಯರ ವಧೆಗೈದ ನಾರಾಯಣಿಯು ಜೀವನ್ಮುಕ್ತಿಗೆ ಕಾರಣಳೂ ಆದ ಈ ದೇವಿಯ ಮಹಿಮೆಯನ್ನು ನಿನಗೆ ಹೇಳುವೆ ಕೇಳು. ಅನಂತವನ್ನು ಬ್ರಹ್ಮಾಂಡವನ್ನು ಅಜಾಂಡವನ್ನು ದೇವಿಯ 100 ಕೋಟಿ ಯೋಜನದ ಅಳತೆಯಲ್ಲಿ ಸೃಷ್ಟಿಸಿದ ನಂತರ ತ್ರಿಗುಣಗಳಿಂದ ಬ್ರಹ್ಮ ಹರಿ ರುದ್ರರನ್ನು ಸೃಷ್ಟಿಸಿದಳು. ತದನಂತರ ತ್ರಿಮೂರ್ತಿಗಳು ನೆಲೆಯಿಲ್ಲದವರಾಗಿ ಏನೂ ಮಾಡಲು ಗೋಚರಿಸುವಾಗ ಆಕಾಶವಾಣಿಯ ಮೂಲಕ ಅವರು ಜಗಜ್ಜನನಿಯನ್ನು ಕುರಿತು ತಪಸ್ಸು ಮಾಡಬೇಕೆಂದು ಆಜ್ಞೆಯಾಯಿತು. ಆದರೆ ತಪಸ್ಸು ಮಾಡುವ ಬಗೆ ಹೇಗೆ ಎಂದು ಯೋಚಿಸಿದಾಗ ಬ್ರಹ್ಮಾದಿಗಳು ಪದ್ಮಾಸನವನ್ನು ಹಾಕಿ ಏಕಚಿತ್ತದಿಂದ ದೇವಿಯನ್ನು ಭಜಿಸಬೇಕೆಂದು ತಿಳಿಯಿತು. ಹೀಗೆ ಪದ್ಮಾಸನದಲ್ಲಿ ಕುಳಿತು ಪಂಚೇಂದ್ರಿಯಗಳನ್ನು ತಮ್ಮ ಸ್ವಾಧೀನದಲ್ಲಿಟ್ಟುಕೊಂಡು ಬಾಹ್ಯ ಪ್ರಪಂಚದ ಗಮನ ತೊರೆದ ವಾಯುವನ್ನು ಸಮತೋಲನದಲ್ಲಿರಿಸಿಕೊಂಡು ದೇವಿಯಲ್ಲಿ ಮನಸ್ಸಿಟ್ಟು ತಪವನ್ನು ಮಾಡಬೇಕು. ದೇವಿಯ ಸ್ವರೂಪ: ಕಮಲನಯನೆ, ಚಂಪಕವನ್ನು ಹೋಲುವ ನಾಸಿಕ, ಶಿರದ ಮೇಲೆ ಹೊಳೆವ ಕಿರೀಟ, ಕಿವಿಗಳಲ್ಲಿ ಕುಂಡಲ ಮುಕುರ, ನುಣುಪಾದ ಕಪೋಲಗಳು, ಶಂಖವನ್ನು ಹೋಲುವ ಕಂಠ, ಮುತ್ತಿನ ಹಾರವನ್ನು ಧರಿಸಿದವಳು, ಪದಕ, ತೋರುಮುತ್ತಿನ ಕಂಠಮಾಲೆ, ಮೂರು ರೇಖೆಗಳು, ತ್ರಿವಳಿಗಳು, ಕಂಕಚಿ, ಪುಂಕಿಗಳು, ಮುದ್ರಿಗ, ಖಡಗ, ತೋಳಬಂದಿಗಳು, ನಡುವಿನಲ್ಲಿ ಓಡ್ಯಾಣ, ಕಾಲಂದುಗೆ, ಗೆಜ್ಜೆಯನ್ನು ಧರಿಸಿ ಪೀತಾಂಬರವನ್ನುಟ್ಟು ನೀಳ ಕೇಶರಾಶಿಯಿಂದ ಸುಶೋಭಿತಳಾದ ದೇವಿಯ ಪರಬ್ರಹ್ಮ ಸ್ವರೂಪಿಣಿ ಆಗಿರುವಳು. ಆಕೆಯ ಹಣೆಯಲ್ಲಿನ ಕುಂಕುಮ, ಕಸ್ತೂರಿ ತಿಲಕ, ಕೈಗಳಿಂದ ಲೇಪಿತವಾಗಿರುವ ಅರಿಶಿನ ಹಾಗೂ ಧರಿಸಿರುವ ಸುವಾಸಿತ ಗಂಧಮಾಲೆಯಿಂದಾಗಿ ಆಕೆ ರಕ್ತಾಂಗಿ ಎನಿಸಿಕೊಂಡಿರುವಳು. ಆಕೆಯ 18 ತೋಳುಗಳಲ್ಲಿ ಖಡ್ಗ, ಕಟಾರಿ, ಕುಂತ, ದಂಡ, ಚಕ್ರ, ಗದೆ, ಶೂಲ, ಬಾಣ, ಕಲಿಪಾಶ, ಮುಸಲ, ಹರಿಗೆ, ದೇವಡಿ, ಬಿಲ್ಲು, ಮುಸಂಡಿ ಅಸ್ತ್ರಗಳನ್ನು ಧರಿಸಿ ಕಾಲಹರ ಪರಬ್ರಹ್ಮಳೆನಿಸಿರುವಳು. ಭಕ್ತರಿಗೆ ಅಭಯವನ್ನು ನೀಡುವವಳು, ದಯಾಮಯಳು, ಭೂತ ಪ್ರೇತಾದಿಗಳಿಗೆಲ್ಲ ಭಯಸ್ವರೂಪಳು, ವೇದಗಳಿಗೆ ಪ್ರಧಾನಳಾದವಳು, ಭವಸಾಗರವನ್ನು ದಾಟಲು ಸಹಾಯ ಮಾಡುವವಳು ದೇವಿಯೇ ಆಗಿರುವಳು. ನಿಷ್ಠೆಯಿಂದ, ಭಕ್ತಿಯಿಂದ, ಆಸಕ್ತಿಯಿಂದ ಆಕೆಯನ್ನು ಭಜಿಸಿದಲ್ಲಿ ತಡಮಾಡದೆ ಬಂದು ಭಕ್ತರ ಆಕಾಂಕ್ಷೆಯನ್ನು ಪೂರೈಸುವ ಈ ದೇವಿ ಜಗನ್ಮಾತೆಯನ್ನು ಭಜಿಸಲೇಬೇಕು. ದೇವಿಯನ್ನು ಕುರಿತು ತ್ರಿಮೂರ್ತಿಗಳ ತಪಸ್ಸು. ದೇವಿಯನ್ನು ಕುರಿತು ಹೇಗೆ ತಪಸ್ಸನ್ನು ಆಚರಿಸಬೇಕು, ಆಕೆಯ ಕೃಪೆಗೆ ಪಾತ್ರರಾಗಲು ಏನು ಮಾಡಬೇಕೆಂಬ ಸೂಚನೆ ಆದ ಒಡನೆಯೇ ತ್ರಿಮೂರ್ತಿಗಳು ತಾವಿದ್ದ ಸ್ಥಳದಲ್ಲಿಯೇ ಪದ್ಮಾಸನವನ್ನು ಹಾಕಿ ಕುಳಿತು ದೃಢಚಿತ್ತರಾಗಿ ಬಾಹ್ಯ ಪ್ರಪಂಚದ ಯೋಚನೆಯನ್ನು ಬಿಟ್ಟು ಅಂತರಂಗದಲ್ಲಿ ದೇವಿಯ ಅಂಗುಷ್ಟದತ್ತ ದೃಷ್ಟಿಯನ್ನು ನೆಟ್ಟು ಆಕೆಯ ಸ್ವರೂಪವನ್ನು ನೆನೆಯುತ್ತಾ ತಪವನ್ನು ಮಾಡಲಾರಂಭಿಸಿದರು. ಹೀಗೆ ಅನೇಕ ಕಾಲ ದೇವಿಯನ್ನು ನೆನೆಯುತ್ತಾ ಆಕೆ ಕಾಣುವಳೇನೋ ಎಂದು ಆಗಾಗ ಕಣ್ಣು ತೆರೆದು ನೋಡಿ ನಿರಾಶರಾಗಿ ಮತ್ತೆ ಚಿಗುರಿದ ಆಸೆಯಿಂದಾಗಿ ಧ್ಯಾನಮಗ್ನರಾಗಿ ದೇವಿಯನ್ನು ದೃಢಚಿತ್ತದಿಂದ ಪ್ರಾರ್ಥಿಸಿದರು. ತಮ್ಮನ್ನು ಸೃಷ್ಟಿಸಿ ಹೀಗೆ ಏನು ಮಾಡಬೇಕೆಂದು ತಿಳಿಸದೆ ತಮಗೆ ಆಕೆಯನ್ನು ತೋರಗೊಡದೆ ಸಂದಿಗ್ಧದಲ್ಲಿ ನಿಲ್ಲಿಸಿ ಕಣ್ಮರೆಯಾದ ಆಕೆಯ ದರ್ಶನ ಭಾಗ್ಯ ಯಾವಾಗ ದೊರೆಯುವುದೋ ಎಂದು ಹಂಬಲಿಸಿದರು. ಬಹುಕಾಲ ಹೀಗೆ ದೇವಿಯನ್ನು ಭಜಿಸುತ್ತಿರಲು ಅವರೆಲ್ಲರ ಅದೃಷ್ಟವೆಂದೇನೋ ಆಕಾಶವಾಣಿಯಾಯಿತು. ಇಗೋ, ಚಿಂತೆ ಬೇಡ, ಇನ್ನೇನು ದೇವಿಯು ನಿಮಗೆ ದರ್ಶನ ನೀಡುವಳು ಎನ್ನುವ ನುಡಿ ಕೇಳಿದೊಡನೆ ತ್ರಿಮೂರ್ತಿಗಳು ಸಂತಸಗೊಂಡರು ಎಂಬಲ್ಲಿಗೆ ಶ್ರೀದೇವಿ ಮಹಾತ್ಮೆಯ ಪ್ರಥಮ ಅಧ್ಯಾಯವು ಸಂಪೂರ್ಣವಾಯಿತು.
ಧನ್ಯವಾದಗಳು. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿದ್ದೀರೋ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. ದೇವರ ಕೃಪಾ ಕಟಾಕ್ಷ ಎಲ್ಲರಿಗೂ ದೊರಕಲಿ. ಸರ್ವೇ ಜನಾಃ ಸುಖಿನೋ ಭವಂತು.